ಹೆಣ್ಣು ಶಕ್ತಿ ಸ್ವರೂಪ. ಹೆಣ್ಣು ನಿಜವಾದ ಅರ್ಥದಲ್ಲಿ ಶಕ್ತಿ ಪಡೆಯಬೇಕೆಂದರೆ ಅವಳು ಸ್ವತಂತ್ರಳಾಗಬೇಕು. ಹೆಣ್ಣು ಸ್ವತಂತ್ರಳಾದರೆ ಸಮಾಜದ ಅಭಿವೃದ್ಧಿ ಸಾಧ್ಯ. ಅದಕ್ಕೆಂದೇ ಕರ್ನಾಟಕ ಸರ್ಕಾರ ರೂಪಿಸಿದ ಮಹತ್ತರ ಯೋಜನೆ ಶಕ್ತಿ ಯೋಜನೆ.
ಶಕ್ತಿ ಯೋಜನೆಯಿಂದ ನಂಗೆ ಕಾಲೇಜ್ಗೆ ಹೋಗಿದ್ದು ಬರೋಕ್ಕೆ ತುಂಬ ಈಸಿ ಆಗ್ತಾಯಿದೆ. ಬೇರೆ ದಿನ ಎಲ್ಲ ಪಾಸ್ಗೆಲ್ಲ ದುಡ್ಡು ಕೊಟ್ಬಿಟ್ಟು ಪಾಸ್ ಮಾಡಿಸ್ಬೇಕಿತ್ತು, ಕಷ್ಟ ಆಗ್ತಾಯಿತ್ತು. ಇವಾಗ ಏನಿಲ್ಲ, ಫ್ರೀ ಇರೋದ್ರಿಂದ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ಬೋದು ಕಾಲೇಜ್ಗೆ. ಹಾಸ್ಟೆಲಲ್ಲೂ ಇರೋ ಅವಶ್ಯಕತೆ ಇಲ್ಲ. ಮತ್ತು ನನ್ನ ಫ್ರೆಂಡ್ಸ್ ಜೊತೆ ಎಲ್ಲ ಆಚೆ ಹೋಗ್ಬೋದು ಲೀವ್ ಇದ್ದಾಗ. ಮತ್ತು ನಮ್ಮ ಅಮ್ಮಂದ್ರೂ ಅವ್ರ ಅಮ್ಮನ ಮನೆಗೆಲ್ಲ ಫ್ರೀಯಾಗಿ ಓಡಾಡ್ಬೋದು, ಯಾರನ್ನ ಹತ್ರನೂ ದುಡ್ಡು ಕೇಳೋಂಗಿಲ್ಲ. ಮತ್ತು ಆಚೆಗಡೆ ಅವರು ಯಾವಾಗಲೂ ಸುತ್ತಾಡ್ತಾ ಇರಲಿಲ್ಲ, ಹಳ್ಳಿಲಿರೋರೆಲ್ಲ ಸುಮ್ಮನೆ ಮನೇಲೇ ಇರ್ತಿದ್ರು ಯಾವಾಗಲೂ. ಈ ಶಕ್ತಿ ಯೋಜನೆಯಿಂದ ಅವರು ಕೂಡ ಆಚೆ ಸುತ್ತಾಡಂಗಾಯಿತು. ಮತ್ತು ದೇವಸ್ಥಾನಗಳಿಗೆ ಅವ್ರವರು ಏನೇನು ಸ್ವತಂತ್ರವಾಗಿ ಓಡಾಡೋಕ್ಕೆ ಅವ್ರಿಗೊಂದು ಅನುಕೂಲ ಆಗಿದೆ.
ಶಕ್ತಿ ಯೋಜನೆಯ ಸ್ವರೂಪ ಮಹಿಳೆಯರಿಗೆ ಉಚಿತ ಬಸ್ ಸೇವೆ ನೀಡುವುದಕ್ಕಿಂತ ಮುಖ್ಯವಾಗಿ ಮಹಿಳೆಯರಲ್ಲಿನ ಸ್ವತಂತ್ರವನ್ನು ಜಾಗೃತಗೊಳಿಸುವುದಾಗಿದೆ. ಈ ಮೂಲಕ ಮಹಿಳೆಯರು ತಮ್ಮ ಸ್ವತಂತ್ರವನ್ನು ಹೆಮ್ಮೆಯಿಂದ ಅನುಭವಿಸುವಂತೆ ಸರ್ಕಾರದ ಈ ಯೋಜನೆ ಮಾಡಿದೆ. ಸುಮಾರು ಮಹಿಳೆಯರು ಈ ಯೋಜನೆಯ ಫಲಾನುಭವಿಗಳಾಗಿದ್ದು, ಸ್ವಾವಲಂಬನೆಯಿಂದ ಬದುಕು ನಡೆಸಲು ಅತ್ಯಂತ ಸಹಾಯಕವಾಗಿದೆ.